ಪರಮ ಪೂಜ್ಯ ಸಚ್ಚಿದಾನಂದ ಸ್ವಾಮೀಜಿಯವರ ವತಿಯಿಂದ ಸುಮಾರು ಇವತ್ತು ಮೈಸೂರಿನಲ್ಲಿ 75,000 ಜನ ಹನುಮಾನ್ ಚಾಲೀಸನ್ನು ಪಠಣ ಮಾಡಿದ್ದಾರೆ. ಇದು ಒಂದು ಬಹುದೊಡ್ಡ ಕಾರ್ಯಕ್ರಮ, ಮೈಸೂರಲ್ಲಿ ಜರುಗಿದ ಒಂದು ಬಹುದೊಡ್ಡ ಕಾರ್ಯಕ್ರಮ. 10 ವರ್ಷಗಳ ನಂತರ ಸ್ವಾಮೀಜಿಯವರು ಈ ಒಂದು ದರ್ಶನವನ್ನು ಕೊಟ್ಟು ಇವತ್ತು ಈ ಹನುಮಾನ್ ಚಾಲೀಸನ್ನು ಪಠಿಸಿದ್ದಾರೆ, ಪಠಣ ಮಾಡಿದ್ದಾರೆ. ಇದು ಬಹಳ ಒಂದು ಎಲ್ರಿಗೂ ಕೂಡ ಒಂದು ಒಳ್ಳೆಯದಾಗಲಿ ಅಂತ ಕೋರ್ಕೋತಾ, ಮತ್ತು ನಮ್ಮ ನಾಳೆ ನಡೆಯಲಿರುವ ನಮ್ಮ ಶಿವರಾತ್ರಿ ಉತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಶಿವರಾತ್ರಿ ಹಬ್ಬದ ಒಂದು ಹಬ್ಬದಲ್ಲಿ ಎಲ್ರಿಗೂ ಕೂಡ ಶಿವದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಮತ್ತು ಈ ಒಂದು ಹಬ್ಬದ ಪ್ರಯುಕ್ತ ನಾಳೆ ಮುರುಳೇಶ್ವರ ದೇವಸ್ಥಾನದಲ್ಲಿ ಸುಮಾರು 20,000ಗಳ ದೀಪದ ಅಲಂಕಾರದೊಂದಿಗೆ ಮತ್ತು ದೀಪ ಹಚ್ಚಿಸುವ ಕಾರ್ಯಕ್ರಮವನ್ನು ಸಂಜೆ 6 ಗಂಟೆಗೆ ಕುವೆಂಪು ನಗರದಲ್ಲಿ ನಮ್ಮ ದೇವಸ್ಥಾನದಲ್ಲಿ ಆಚರಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಬಂದು ಭಾಗವಹಿಸಿ ದೀಪ ಹಚ್ಚಿ ಈ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿವನ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮುರುಳೇಶ್ವರ ದೇವಸ್ಥಾನ, ಆದಿಚುಂಚನಗಿರಿ ರಸ್ತೆ, ಕುವೆಂಪು ನಗರ, 6 ಗಂಟೆಗೆ, ಸಂಜೆ 6 ಗಂಟೆಗೆ. ಎಲ್ರಿಗೂ ನಮಸ್ಕಾರ.